ಫೋನ ಮಾಡವಲ್ಯ ನಿನ್ನವನ, ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕ್ರಿನ, ಹದಗಟ್ಟ ಹೋಗತ್ತೆ ಜೀವನ. ಫೋನ ಮಾಡವಲ್ಯ ನಿನ್ನವನ, ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕ್ರಿನ, ಹಗಲತ್ತ ಕೊಟ್ಟಲ್ಲ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಹೊಡೆದಗದೆ ನೀ ನನ್ನ, ಮಾಡೇದೆ ಮೋಸನ, ಹದಗಟ್ಟ ಹೋಗತ್ತೆ ಜೀವನ. ಫೋನ ಮಾಡವಲ್ಯ ನಿನ್ನವನ, ಫೋನ ಮಾಡವಲ್ಯ ನಿನ್ನವನ.
ಹೌದಾ? ಇಲ್ಲೇ ನಿತ್ಯಲ್ಲ ಗುಲಾಬಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಇವರ ಮನೆಯ ಬಾಗಿಲ, ಈಕಿಯ ಮನೆಯ ಬಾಗಿಲ. ಕೆಂಪನ ಕಣ್ಣಾಕಿ ನಂಬಿಕೆ ಬರುವಾಕಿ, ಹಿಂಡ ಮಂದ್ಯಾಗ ಇದ್ದರು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಹೊಲಸ ನರತವ ಕೂದಲ, ಏನ ಹೊಲಸ ನರತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ
ಮತ್ತೇನ ಎಲ್ಲಿ ನೀನೇನು ಇಲ್ಲಿ
ಆ
ಯಾರ್ದಾರಿ ಕಾಯಕತ್ತಿದ್ದೆ ಅನ್ನಿ.
ನಿಂದ ದಾರಿ ಕಾಯ ಕಟ್ಟಿದ್ನಿ ಬಂದ್ಯಾ?
ಬನ್ನಿಲ್ಲ.
ನಿನಗಂತೂ ನಾಚಿಗಿ ಮಾನ ಮರ್ಯಾದಿ ಒಂದು ಇಲ್ಲ ನೋಡು.
ಯಾ ಅಂಗಡ್ಯಾಗ ಸಿಗ್ತಾವ ಅವು?
ಅಲ್ಲ, ಹೋದಲ್ಲೆಲ್ಲ ಹಂಗ ಹಸಿಬಿದ್ದ ನಾಯಿ ಹಂಗ ಹಂಗ ಮೂಸ್ ನೋಡ್ಕೊಂತ ಬೆನ್ನ ಹತ್ತಿ ಬಿಟ್ಟಿರ್ತೀಯಲ್ಲ
ಅದ್ರಾಗ ಏನಾಯ್ತ, ಒಂದ್ ಹೆಣ್ಣು ನಾಯಿ ಮುಂದೆ ಹೋಗತ್ತಂದ್ರ ಗಂಡ ನಾಯಿ ಮೂಸು ನೋಡ್ಕೋತ ಬರೋದು ಪ್ರಕೃತಿ ನಿಯಮನ ಐತಿ. ಯಾವ ಕಾನೂನ್ಯಾಗ ಬೇಕಾದ್ರೆ ತೆಗೆದ್ ನೋಡು, ಅದಕ್ಕೆ ಪರ್ಮಿಷನ್ ಐತವಿ. ಹ್ಞೂ, ನಾವು ಲೈಸೆನ್ಸ್ ತೆಗಿಸ್ಬಿಟ್ಟು ಯಾವ್ದ್ರಿಂದ ಮೂಸು ನೋಡಿದ್ರೆ ನಡೆಯತ್ತದ ನಾವು.
ನಿನ್ನ ನಿನ್ನ ನಿನ್ನ. ಅಲ್ಲ, ಹಿಂಗ ಮೂಸ್ ನೋಡ್ಕೊಂತ ಅಡ್ಡಾಡೋ ಬದ್ಲಿ ದಗದ ಬಗ್ಸಿಯರ ಮಾಡ.
ಕೆಲಸದ ನೆಂಪ ತೆಗಿಬೇಡ, ಒಟ್ಟ ತೆಗ್ಯಾಕ ಹೋಗ್ಬೇಡ.
ಯಾಕ?
ಅವನವನೀಗ ನಿಯತ್ತ ಕೆಲಸ ಮಾಡೋರ್ ಒಟ್ಟ ಕಾಲನ ಇಲ್ಲೀಗ.
ಯಾಕ, ಏನಾತ?
ಅದ್ರಾಗ ನನ್ನಂತ ಒಳ್ಳೆ ಹುಡುಗಂಕರು ಒಟ್ಟ ಕಾಲನ ಇಲ್ಲ.
ನೀ ಒಳ್ಳೆ ಹುಡುಗ.
ಏನಾಕತ್ತೋ ಮರಯ್ಯ, ಏನ್ ಕೆಲಸ ಮಾಡಿದಾಗ ನೌಕರಿ ಕೊಡ್ತಾನ, ಕೆಲಸ ಮಾಡಿದ್ರೆ ಹೆಣ್ಣು ಕೊಡ್ತಾರಂತ ನಾನು ಅವ್ರ ಇವ್ರ ಕಾಲು ಬಿದ್ದ ದವಾಖಾನೆ ಕೆಲ್ಸಕ್ಕೆ ಹೋದೆ.
ಹೌದು ಮತ್ತ.
ಅದೇನೋ ಕಂಪೌಂಡ್ ಏನ ಅತ್ತಾರ ನೋಡ.
ಕಂಪೌಂಡರ್.
ಹ್ಞೂ, ಅದ ಓನ್ರ್ ನೋಡು.
ದವಾಖಾನ್ಯಾಗ ಕಂಪೌಂಡರ್ ಆಗಿದ್ದೆ.
ಇಲ್ಲ, ದನದ ದವಾಖಾನ್ಯಾಗ ಅಲ್ಲ, ಮನುಷ್ಯರ ದವಾಖಾನ್ಯಾಗ.
ಹ್ಮ್.
ಹ್ಞೂ, ಅಲ್ಲಿ ಹೋಗಿದ್ನೇವಿ. ಒಂದಿನ ಹಾವು ಕಡ್ದ ಪೇಷಂಟ್ ಬರ್ತಾವ.
ಹಾ.
ಡಾಕ್ಟ್ರ್ ಹೇಳಿದ, ಏನ್ ಮಾಡ್ಲಿ ಡಾಕ್ಟ್ರ ಅನ್ನಿ, ಒಂದ್ ದೊಡ್ಡ ಹಗ್ಗ ತಗೊಂಡ್ ಮೊಣಕಾಲಿ ಗಟ್ಟಿ ಕಟ್ಲೆ ಅನ್ನಿ.
ಹಾ.
ಕಟ್ಟಿನೇವಿ. ಯಾಕ್ರಿ ಅಂದ, ಹಾವ ಇದು ಹಾವು ಕಡ್ದತ್ತಲ್ಲ, ವಿಷ ಮ್ಯಾಕ್ ಏರ್ಬಾರ್ದು ಅಂದವ.
ಓಹೋ, ಕರೆಕ್ಟ್ ಕರೆಕ್ಟ್.
ಹ್ಞೂ, 2 ದಿನ ಬಿಟ್ಟು ಹ್ಞೂ, ಪ್ರಥಮ ಚಿಕಿತ್ಸೆ ಮಾಡ್ಯಾನೋ ಏನು ಮೂರನೇದು ಮಾಡ್ಯಾನೋ ಯಾವ ಗೊತ್ತು.
ಪ್ರಥಮ ಚಿಕಿತ್ಸೆ ಮಾಡ್ಯಾರ ಅವರು.
ಮಾಡಿದ ಮೂರನೇ ದಿನ ಮತ್ತೊಂದು ಪೇಷಂಟ್ ಬರ್ತವೆ.
ಹಾ.
ಡಾಕ್ಟರ್ ಊರಾಗಿರ್ಲಿಲ್ಲ.
ಓಹೋ ಹೋ.
ಅಲ್ಲ, ನಂದೇನು ತಪ್ಪೈತಿ?
ಹಾ.
ನಾನು ಧೈರ್ಯ ಮಾಡಿ ಡಾಕ್ಟರ್ಗ ಮನಸ್ಸು ಹೊಲಸ್ಕೋಬೇಕು, ಪೇಮೆಂಟ್ ಹೆಚ್ಚು ಮಾಡ್ತಾನ ಅಂತ ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಗಟ್ಟಂಗೆ ಕಟ್ಟಿ ಬಿಟ್ನಿ.
ಅವ್ನು ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನಂದ್ರ ಕಾಲು ಮುರಿತು ಒಂದು ಚುಪ್ಪು ಉದುರಾಗ. ಅದಕ್ಕೆ ಅವತ್ತಿದ್ದ ತೀರ್ಮಾನ ಮಾಡ್ಬಿಟ್ರಿ ನಾ. ಇನ್ನ ನಿಮ್
ಏ ನಿನ್ನ ದಿಕ್ಕೇಡಿ, ಹಳೆ ದಿಕ್ಕೇಡಿ, ಹಗ್ಗ ತಗೊಂಡು ಕುತ್ತಿಗೆ ಕಟ್ಟಿದ್ರು ಸಾಯ್ತಾರ.
ನಾ ಇಸ ಏರ್ಬಾರ್ದತ್ ಕಟ್ಟಿನಿ, ಸಾತ್ರ ಅವನ್ ಮರ್ಜಿ ಅದು. ನನಗೇನು ಹೇಳಿ ಸಾವ್ತಾನ ನಾವು ಮಗ ಅವ.
ನಿನ್ನ ನಿನ್ನ ಅವ ಅಟ್ಟ ನಿನ್ನ ಚಪ್ಪಲೆ ಹೊಡೆದ್ ಚುಪ್ ಹೊಡ್ಯಂಗ್ ಬಿಟ್ಟಾನ. ನನ್ನಂತಕ್ಕೆ ಆಗಿದ್ರು ಡಬಲ್ ಡೋಸ್ ಇಂಜೆಕ್ಷನ್ ಚುಚ್ಚಬಾರದ ಜಾಗದಾಗ ಚುಚ್ಚೆ ನಿನ್ನ ಮ್ಯಾಗ ಕಳಿಸ್ತಿದ್ನಿ.
ಬ್ಯಾಡವ, ನೀನು ಚೂಜಿ ತಿರುಗಿ ನೀನು ಚುಚ್ಚುಗು, ನಮ್ಗೇನು ಚುಚ್ಚುದೇನು ಬೇಕಾಗಿಲ್ಲ. ನಿಯತ್ತ ಕೆಲಸ ಮಾಡ್ಯಾರ ಕಾಲಿಲ್ಲ. ಅದಕ್ಕೆ ಬ್ಯಾಡ, ನಿಮ್ಮ ಹೆಂಗಿದ್ರು ಎಮ್ಮೆ ಅದಾವಲ್ಲ, ಎಮ್ಮೆ ಮೇಸ್ಕೊತ ಹೇಳ್ಬಿಟ್ರೆ ನಿಮ್ಮ ಅಪ್ಪಗ ಎಮ್ಮೆ ಮೇಸ್ಕೊತ ಆರಾಮ್ ಇದ್ದು ಬಿಡ್ತಾನ.
ಎಮ್ಮೆ ಮೆಸ್ಕೊಂತ ಇಟ್ಟು ಬಿಡ್ತಿ.
ಹಾ, ಮತ್ತೆ ಎದಕ್ಕೆ ಇಟ್ಕೊಂಡ ನಿಮ್ಮ ಅಪ್ಪ ನಿನ್ನ ಕೊಟ್ಟು ಮದುವೆ ಮಾಡ್ತಾನಂತ. ಅದಕ್ಕೆ ಅವು 40 ಎಮ್ಮಿ 4 ಕ್ವಾಣ ಅದಾವಲ್ಲ.
ಏ ನಾನ್ ನಿನ್ನ ಮದ್ವಿ ಮಾಡ್ಕೊಳಂಗಿಲ್ಲ ಅಂತ ಹೇಳೇನಿಲ್ಲ, ಮತ್ತೆ ಯಾಕೆ ಹೊಳ ಬಳ ನನಗ್ ಗಂಟು ಬೀಳಾಕತ್ತಿ ನೀನು?
ಹಂಗೆ ಮಾಡ್ಬೇಡ, ತಂಡಿ ಭಾಳ ಐತವಿ. ಇದೊಂದು ಸೀಸನ್ ಅರ ಮಾಡ್ಕೋ, ಮುಂದಿನ ಸೀಸನ್ ನಿನಗೆ ಒಲ್ಲೆ ಆತಂದ್ರೆ ಬಿಡಾಕತ್ತೆ, ಮತ್ತೆ ಯಾವಾಗಿನಾರ ನೋಡ್ತೀನಿ.
ಅಂದ್ರ ಥಂಡಿದ್ದಾಗ ಮದ್ವೆ ಆಗ್ಬೇಕು.
ಬ್ಯಾಸ್ಗೆ ಕೆಟ್ಟ ಜಳ ಆಕತ್ತವಿ, ಬಟ್ಟ ಆಗಬಾರ್ದವ್ ನಾವು ಹಾಕಿ ಬರೇ ಬೆವ್ರು ಇಳಿಸೋದ್ರೊಳಗ ಆಗಿ ಹೋಕತ್, ಕೆಲಸನ ಆಗೋದಿಲ್ಲ ಅದು.
ಎಷ್ಟ್ ತೆಗ್ದಾನ್ ನೋಡ್ರಿ ಗತ್ತ.
ತಂಡಿದಿಂದಾಗ ಆಗಬೇಕು, ಹುಟ್ಟು ಮಕ್ಕಳು ಚಂದ ಹುಡ್ತಾವು.
ಅಲ್ಲ, ನಿನಗ ಏನಾರ ಐತಿಲ್ಲ, ಬರೇ ಹಿಂಗ್ ಮಾಡಿ ಮಾಡಿ ಲವ್ ಮಾಡ್ತೇನೆ ಲವ್ ಮಾಡ್ತೇನೆ ಅಂತೇಳಿ ಬರೇ ಕಾಲ್ ಕಾಲ್ ಮರಿಲಿ ಹೊಡ್ಸ್ಕೊಳ್ಳೋದ ಮಾಡ್ತಿ ಊರ್ ತುಂಬಾ.
ಅಯ್ಯ, ಮೊನ್ನೆ ಅವ್ರ ಕಾಲ್ಮರಿ ಹೊಡೆದ್ರೆ ನನ್ ತಪ್ಪ ಎನ್ನ? ನಿಜ ಹೇಳ್ರಿ, ನೀವು ಪ್ರೀತಿ ಪ್ರೇಮ ಅಂತ ಮಾಡಿರ್ತೀರಲ್ಲ, ನಾನು ಮಾಡೀನಿ, ಅದ್ರಾಗ ಏನು ತಪ್ಪ? ಅಲ್ಲ, ಅವ್ರ ಅವ್ ಹೊಡೆದಳು ಆಕಿಗೆ ಏನಾರ ಅನ್ಯ, ಅವ್ರ ಅಪ್ಪ ಕಾಲ ಮರಲಿ ಹೊಡೆದ ಅವಂಗ ಏನಾರ ಅನ್ಯ, ಆಕಿ ಹೊಡೆದಳು ಆಕಿಗೆ ಏನಾರ ಅನ್ಯ, ಆಕಿ ಗಂಡ ಬಂದ್ ಯಾಕೆ ನಾನು ಹೊಡಿಬೇಕಾಗಿತ್ತ ಮಗಾವ?
ಏ ನಿನ್ನ ಮುಡ್ದಾರ, ಆ ಮದುವೆ ಅದಕ್ಕಿನ್ ಹೋಗಿ ಲವ್ ಮಾಡಿದ್ಯಾ?
ಅದಕ್ಕೇನು ಯವ್ವ, ಆಕಿ ಉತ್ತಾರ ಅವನ ಹೆಸರ್ಲೇನ ಇರ್ಲಿ, ಪಾಲ್ನಾಗ ಮಾಡ್ಕೊಳಕ್ ಹೋಗಿದ್ನ್ಯಾ, ಅದ್ರಾಗ ಏನು ತಪ್ಪಾಯ್ತಾವಿ? ನಾ ಏನು ಉತ್ತಾರನ ನನ್ನ ಹೆಸರ್ಲೆ ಮಾಡಿಕೊಡಪ್ಪ ಅನ್ಯಾನು?
ಹಂಗ ಮದುವೆ ಆದವ್ರನ್ನ ಲವ್ ಮಾಡಬಾರ್ದು.
ಯಾರು ಹೇಳ್ತಾರ ಹುಡುಗ್ಯಾರನ್ನ ಲವ್ ಮಾಡಬಾರ್ದು, ಆಂಟಿಗಳನ್ನ ಲವ್ ಮಾಡ್ಬೇಕು.
ಹ, ಅದಕ್ಕ ನಿಮ್ಮಂತ ಆಂಟಿ ಲವರ್ಸ್ಗಳಾಗಿ ಆಂಟಿ ಲವರ್ಸ್ಗಳಾಗ್ಬಿಟ್ರ ನೀವು.
ಹಾ, ಯಾಕಂದ್ರ ಅವ್ರಿಗೆ ಅನುಭವ ಹೆಚ್ಚಿರುತ್ತ.
ಏನ
ಇವು ಮಳ್ಳ ಬುದ್ಧಿ ಇರ್ತಾವ, ಇವು ಲಾಸ್ಟಿಗೆ ತಲೆ ಬಳಸೆ ಹೊಕ್ಕ ಇವು. ಇನ್ನ ಅವ ಬೇಷವು ಗಂಡ ತೆಗೆದಕ್ಕೊಕ್ಕಣ ಇವು ತೊಡಗಿಲ್ಲ ಕರೆಂಟ್ ಸರ್ ಹಾಕಿಸ್ತಾವ, ಕಡಿಗೆ ಸ್ಟಾರ್ ಹಿಮಲ್ಕ್ ರೊಕ್ಕಾರ ಕೊಟ್ಟು ನಮ್ ಚೈನಿಯರ್ ನಡೆಸ್ತಾವ ಇವು.
ದುಡ್ಕೊಂಡ್ ತಿನ್ರ, ದುಡ್ಕೊಂಡು ಮಂದಿ ಬಾಳೆ ಕಳೆಗಾಲ ಹಚ್ತೀರಿ.
ಮತ್ತೀಗೇನ್ ಬೇಡ್ಕೊಂಡ್ ತಿನ್ನಾಕತ್ತೀವ ನಾವು? ದುಡ್ಕೊಂಡ ತಿನ್ನಾಕತ್ತೀವು. ನಾವೇನ್ ಮಾಡೀವಿ? ನಾವೇನ್ ಪ್ರೀತಿ ಮಾಡ್ತೇವಂತ ಅವ್ರ ಮನೆಗೆ ಹೋಗಿರ್ತೀವ?
ಹ,
ಅವರು ಹೋಗಿರ್ತಾರ, ಅವ್ರ ಬೀಜ ಚಲೋ ಇರಂಗಿಲ್ಲ, ಮಾಡ್ಕೊಳಕ್ ಬಾರಪ್ಪ ಹೊಲ ಅಂತಾರ, ನಾವ್ ಮಾಡ್ಕೋತೀವಿ.
ಓಯ್, ಹೆಣ್ಣು ಮಕ್ಕಳ ಬಗ್ಗೆ ಅಪವಾಸ ಮಾಡಿ ಮಾತಾಡಬೇಡ ನೀನ.
ಏನ್ ಮಾಡ್ತಿ? ಮ್ಯಾಗ್ ಬಿದ್ದೇನ್ ರೇಪ್ ಮಾಡ್ತಿ?
ಏಯ್, ಹೆಣ್ಣು ಜಗದ ಕಣ್ಣು, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ನಾವೇನು ಮೂಗನು? OLX ನಲ್ಲಿ ಹಾಕಿ ಮಾರಿ.
ಏ ತಡಿ ನಿನ್ನ.
ಬಾರ, ಏನ್ ಮಾಡ್ತಿ? ಏ ಒದಿ ಬೇಡ, ಏ ಒದಿ ಬೇಡ, ನಿನ್ನ ಹೆಣ ಎತ್ತಲಿ. ಮೊದ್ಲ ಬಿಪಿಗಳು ಖಾಲಿ ಆಗ್ಯಾವ, ತುಟ್ಟಾಗ್ಯಾವ ಕಂಡಪಟ್ಟಿ. ನೋಡ್ ಮಾಡ್ತೀನ.
ನೋಡ,
ಏ 3 ಪುಟ್ಟಿ ನುಚ್ಚನ್ಕಿ ಮತ್ ನಿನ್ ನೋಡಿನ.
ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣೆ.
ಹೌದು,
ತಿಳಿದು ಮಾತಾಡ ಮೊದಲು.
ಮತ್ತೇನ್ ಗಂಡ ನಾನು? ಏನ್ ನಮ್ಮ ಅಪ್ಪ ಮೂಗ್ನೇನಿದ್ದ ತೆಗದ ನನ್ನ? ಎಲ್ಲಾರನು ತೆಗ್ಯಾಕ ಹೆಣ್ಣ.
ಮತ್ತ ಹೆಣ್ಮಕ್ಳ ಬಗ್ಗೆ ಇಟ್ಟು ಅಸಹ್ಯ ಮಾಡಾಕತ್ತಿ.
ಹ್ಮ್.
ನಿಮ್ಮನ್ನ ಹತ್ತ ಹತ್ತು ನಿಮಿಷದಾಗ ಹುಚ್ಚಾಸ್ಪತ್ರೆ ಕಳಿಸ್ತೇವ್ ನಿಮ್ಮನ್ನ.
ಅಯ್ಯೋ ನಿನ್ನ ಶನ ಎತ್ತಲಿ. ನೋಡ್ರಪ್ಪ, ಈಗ ಮನಸ್ಸು ಮಾಡಿದ್ರೆ ನಮ್ಮನ್ನ ಹುಚ್ಚಾಸ್ಪತ್ರೆಗೆ ಸೇರಿಸ್ತಾಳಂತ. ಈಕಿಗೆ ಇನ್ನ ಗೊತ್ತಿಲ್ಲ, ನಾವು ಗಂಡ ಮಕ್ಳ ಮನಸ್ಸು ಮಾಡಿದ್ರೆ ಈಕಿನ ಹೆರಿಗೆ ಆಸ್ಪತ್ರೆಗೆ ಸೇರಿಸ್.
ಸಮಾಧಾನ ಸಮಾಧಾನ, ನಿಮಗ್ ಮಾಡಕ್ ಬರೋದು ಅದ ಒಂದ.
ಅದಕ್ಕ ನಾವು ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗ್ತೀವಿ, ನಿನಗತ್ತೆ ಆಧಾರ್ ಕಾರ್ಡ್ ತೋರಿಸಿ ಅಲ್ಲ.
ಸಾಕ್ ಸುಮ್ನೆ ರೀ. ಸಿದ್ದರಾಮಯ್ಯ ಒಂದಿಟ್ಟು ಅನುಕೂಲ ಮಾಡಿ ಕೊಟ್ಟಾನಂತ ನಿಮಗ್ ಹೊಟ್ಟೆ ಉರಿ ಆಗಾಕತ್ತೈತೇನ?
ಯವ್ವ, ನಮಗೇನು ಹಟ್ಟಿ ಉರ್ರಿ ಇಲ್ಲ.
ಹಾ,
ನೀವೇನು ಬಸ್ನ್ಯಾಗ ಅಡ್ಡಾಡ್ತೀರ ಅಷ್ಟು ಸ್ಟಾರ್ ಇಮ್ಮಲ್ ತಿಂದು ಗಾಡಿಗೆ ಉಗುಳು ಹೊಕ್ಕಿ ನಾವು. ಅದು ಗಂಡಸರ್ ಅಂದ್ರ ಗೊತ್ತಾಯ್ತನ? That is power of ಗಂಡಸರ್ ರವಿ.
ನಿನಗ ಪವರ್ ಆಫ್ ಲೇಡೀಸ್ ಬಗ್ಗೆ ಹೇಳ್ತೇನೆ ನೋಡು.
ಹಾ ಹೇಳು, ಹಾ ಹೇಳು.
ಏನ ಇಷ್ಟ ಮಾತಾಡಕತ್ತಿಯಲ್ಲ, ನಾವು 9 ತಿಂಗಳ ಮಗುನ ಹೆರ್ತೇವಿ ಇಟ್ಕೊಂಡ, ನಿಮಗ್ ಹಂಗ ಆಕೇತೇನು?
ಹ್ಮ್ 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 ನಾವು ಗುದ್ದಾಡಿ ಪ್ರೆಗ್ನೆಂಟ್ ಮಾಡ್ತೀವಿ, ನಿಮಗ ಅಕ್ಕತನ. ನೀ ಪ್ರೆಗ್ನೆಂಟ್ ಮಾಡ್ ನನ್ನ, ನಾ ಖುಷಿನ ಹೆರುತ್ತೀನಿ. ಏನಾರ
ಎಲ್ಲೇನ JCB ತಂದ ಜಗ್ಗಿಸ್ತೀನ?
ನಾ ಏನಾರ ಮಾಡ್ಲಿ, ಕಡಿಕ್ ಎರಡು ಇಟೆಕ್ಚರ್ ಹಚ್ಚಿತ್ತ ಕೂಸಿನ ತಗೋತೀನಿ, ಕಡಿ ಕಿವ್ಯಾಗಾರ ಹಾಲು ಹಿಂಡ್ ಕುಡಿಸ್ತಾನ ಅದಕ್ಕ. ಅದು ಬೇಡ, ಈಗ ನಿನಗ ನನ್ನ ಪ್ರೆಗ್ನೆಂಟ್ ಮಾಡಕ್ ಆಕತ್ತನ. ಯಾರು ಯಾವ್ದನ್ನ ಮಾಡ್ತಾರ ಅದು ಮಾಡಿದ್ರ ಚಂದವಿ.
ಯಪ್ಪ ಪುಣ್ಯಾತ್ಮ, ನಿನ್ನ ಬಾಯಿಗೆ ಹತ್ತಿದ್ನಲ್ಲ, ನಾನ್ ತಗೊಂಡ್ ನಾನ ಹೊಡ್ಕೋಬೇಕು.
ಹೇಳವ. ಬೆಳಗ್ಗೆ ತಾಲೂಕದಾಗ ಯಾರು ಹತ್ತಿಲ್ಲ, ನೀ ಹತ್ತಿದಿಲ್ಲ ಇರಲ್ಲಕ್ಕ. ಮತ್ತೇನ್ ಮದುವೆ ವಿಚಾರ ಏನ್ ಮಾಡಿದ್ದಿ? ಬರ್ರಿ, ನಿಮ್ಮ ಅಪ್ಪ ನೋಡ ದೊಡ್ಡ ಪಾಪಗಡೆಯಾಗ ಸಾಯ್ತಾನ ಅವನು.
ಯಾ ಮದ್ವಿ ವಿಚಾರ? ಯಾಕ?
40 ಎಮ್ಮಿ ಮಾಡ್ಯಾನ, 4 ಕೋಣ ಮಾಡ್ಯಾನ ಅವನು. ನಾವು ಎಮ್ಮೆರ ಎಟ್ಟು ಒದ್ದಾಡ್ತಾವ, ಅದರ ತ್ರಾಸ ಐತಾ? ಸುಮ್ಮ ನಾ ಅದನ್ನ ನಡ್ದತ್ತವಿ. ಏಯ್ ಹಂಗಲ್ಲ ಮಾರೇ, ಅವ್ನ ಮತ್ ಬೇರೆ ಬೇರೆ ಕೋಣ ಅವಕ್ಕೆ ಇವ್ ಕಳಿಸಿ ಎಲ್ಲ ಸುದ್ದಿ ಮಾಡಿರ್ತಾನ. ಮೇಂಟೆನೆನ್ಸ್ ಚಲೋ ಐತ್ ನಂದು.
ಎಲ್ಲಿ ಎಲ್ಲಿ 40 ಎಮ್ಮಿನೂ ನೀವು ಒಬ್ಬನ ಮೇಂಟೆನೆನ್ಸ್ ಮಾಡಿ ಮಾಡಿ ಹಿಂಗಾಗಿ ಏನಂತ ನಾ ಮಾಡೇನಿ.
ಯಾವ ಮಗಲ ಇದ್ದ ಸಣ್ಣ ಕರನ ಮೇಂಟೆನೆನ್ಸ್ ಮಾಡೋಣ. ಇನ್ 40 ಎಮ್ಮಿ ಮಾಡಿ ನಾ ಇನ್ 4 ಸಲ ಏನ್ ಹಚ್ಕೊಂಡ್ ದವಾಖಾನ್ಯಾಗ ಬೀಳ ಹಿಂಗ ಚಲೋ ಎಬ್ಬಿಸಿ ಸೋಗ. ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನವ? ಕುಸ್ತಿಗೆ ಎಲ್ಲಿಗ ನಿಮ್ಮ ಅಪ್ಪ?
ನಮ್ಮಪ್ಪ ಎಲ್ಲಿ ಹೋಗ್ಯಾನ? ಕುಸ್ತಿ ಹೋಗ್ಯಾಕ ಹೋಗ್ಯಾನ.
ಪಗಾರಕ್ಕ ಬಡಿ, ನೀ ಸಡ್ಡ ಬಡ್ಕೊಳಕ ಹೆಚ್ಚ ಕಡಿಮೆ ಎಲ್ಲಾರ ಬಡ್ಕೊಂಡ್ ಹೆಣ ಎತ್ತಲಿ. ಅವೇನು ಕುಸ್ತಿ ಹೋಗುತ್ತಲ್ಲೇ ಕುಸ್ತಿ?
ನಮ್ಮಪ್ಪ ಕುಸ್ತಿ ಪೈಲ್ವಾನ್ ಅದಾನ.
ನಿಮ್ಮ ಅಪ್ಪ ಎಟ್ರ ಮಟ್ಟಿ ಕುಸ್ತಿ ಪೈಲ್ಲ ಅನ್ನೋದನ್ನು ಗೊತ್ತೈತಿ ನನಗ.
ಯಾಕ?
ಅವೇನ ಮಗ ಯಾರನ್ನೂ ಒಗದಿಲ್ರಿ. ಏನಾರ ಕುಸ್ತಿ ಬಂದಿಲ್ಲ ಶಿಸ್ತ ಕಡ್ಲಿ ನೆನೆ ಇಡ್ತಿತ್ತಾನ, ಇದನ್ನೊಂದು ಸಡ್ಲು ಮಾಡಿಬಿಡ್ತಾನ ಅವ್ನು. ಪರ್ ಪರ್ ಪರ್. ಮೊನ್ನೆ ಏನಾಗೈತಿ, ಅವ ಯಾವ ಸೊಲ್ಲಾಪುರ ಗಡಿ ಹತ್ತದು, ಅದು ಬಂದತಿ, ಅದ್ರ ಬಾಯಾಗ ತೂತಿಟ್ಟು ಪೌ ಕತ್ ಬಿಟ್ಟಾನ.
ಹಾ.
ಅದು ಪಾಪ ಆ ನಾತಕ ದುರ್ನಾತಕ ತಲಿ ಎದ್ದ ಅದು ಬಿದ್ದತ್ತ, ಅದ್ರ ಮೇಲೆ ಈ ಬಿದ್ದು ನಾನೋ ಗೆದ್ದು ನಾನೋ ಗೆದ್ದು ನಾನು. ನಾವು
ಸುಮ್ನಿರೋಪ್ಪ, ನಮ್ಮಪ್ಪ ಒಂದು ಊರಾಗ ಲೆವೆಲ್ ಮೇಂಟೈನ್ ಮಾಡ್ಯಾನ, ನಿನಗೆ ಯಾಕೆ ಹೊಟ್ಟೆ ಉರಿ?
ಲೆವೆಲ್. ಅವನವ್ನು 12 ಮಂದಿ ಕಲಿ ಚಪ್ಪಲಿ ಓಡಿಸ್ಕೊತಾನ ಅವ ಅವ ಮೇಂಟೈನ್ ಮಾಡ್ಯಾನ.
ನೋಡು, ಅದ ಒಂದು ಈ ವಯಸ್ಸದಾಗ ಅವ ಅಷ್ಟ ಮೆರ್ದಾಡಕತ್ತಾನಂದ್ರ ನಮ್ಮ ಅಪ್ಪನ ಪವರ್ ಅಟ್ಟ ಐತಿ, ನಿಂದಿಲ್ಲ ಅಂತೇಳಿ ನೀ ಹೊಟ್ಟೆ ಉರಿ ಪಟ್ಕೋಬೇಡ.
ಎಲ್ಲಿ ಅಲ್ಲಿ ಪವರ್ ನಸಕ್ನಾಗ ಅದು ಕುದುರೆ ಚಾಪಿನ ಗುಳಿಗೆ ತೊಗೊಂಡ್ ನಿಂದಿರ್ತಾನ ಮಗ ಅವ. ಪವರ್ ಅಂತ ಪವರ್.
ಯಾಕ, ಏನ್ ತಪ್ಪೈತಿ?
ಏನ್
ಅಲ್ಲ, 90 ವಯಸ್ಸದವ್ರು ಇನ್ನೂ ಮದುವೆ ಆಗಾಕ ಹರ್ಗ್ಯಾಡಕತ್ತಾರ, ಅಂತದ್ರಾಗ ಬರೀ 60 ವಯಸ್ಸಿನವ್ ನಮ್ಮಪ್ಪ ಮದುವೆ ಆಗೋದ್ರಾಗ ಏನು ತಪ್ಪೈತ್ರಿ?
ಅದ ಹೊಟ್ಟೆ ಕಿಚ್ಚು, ಅದ ಹೊಟ್ಟೆ ಕಿಚ್ಚು.
ಹುಣ್ಸೆ ಹಣ್ಣು ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ, ಹಂಗ ನಮ್ಮಪ್ಪ.
ಹಂಗವ ನಿಮ್ಮಪ್ಪ, ನಾವೇನ್ ಮಾಡಿವ್ ತಪ್ಪ?
ಯಾಕ?
60 ವರ್ಷದ ಮುದುಕನ್ ಲವ್ ಮಾಡೋರ ಅದಾರ, 60 ವರ್ಷದ ಹುಡುಗನ ಮಾಡುವ ಮಾತಾಡ ನೀವು.
ಯಾಕಂತ ತಿಳ್ಕೊರಿ, ಅವರೆಲ್ಲ ಲೈಫ್ನ್ಯಾಗ ಸೆಟ್ಲ್ ಆಗಿರ್ತಾರ, ರೊಕ್ಕ ಮಾಡಿರ್ತಾರ, ರೊಕ್ಕ.
ಯಾಕ? ರೊಕ್ಕ.
ನಿಮ್ಮಂತಕ್ಕೆ ಏನಿರ್ತೈತಿ?
ನಾನು ಮಾಡ್ತಾನಲ್ಲ ಇಂದಲ್ಲ ನಾಳೆ ರೊಕ್ಕ, ಆಮೇಲೆ ತಗೋತನ ನಿನ್ನ ನಾನು ಪಕ್ಕ. ನೋಡಾಕತ್ತೇವಿ ಪ್ರಿಯತಮೆ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಹಾ ಹಾ.
ನಿನಗಾಗಿ ನಾ ತಾಜ್ ಮಹಲ್ ಕಟ್ಲೆ ಇಲ್ಲ ಗೋಳ್ ಗುಮ್ಟ ಕಟ್ಲೆ?
ಏ ಜಕಮಾರ, ಮೊದಲು ಹೋಗಿ ಕರೆಂಟ್ ಬಿಲ್ ಕಟ್.
ಅದಕ್ಕ ನಾವು ಫ್ರೀ ಮಾಡಿಸಿವ್.
ಏ ಚೊಗ್ಗೋ ಮಾರ, ಇದನ್ನು ಫ್ರೀ ಮಾಡ್ಸ್ಯಾರಲ್ಲ.
ಕರೆಂಟ್ ಬಿಲ್ ಫ್ರೀ ಆಗೈತಿ. ಎಲ್ಲಿದ್ದ ಕಟ್ಲೆ?
ಅದು ಜ್ಯೋತಿ ಲಕ್ಷ್ಮಿ ನಮಗ್ ಫ್ರೀ ಮಾಡ್ಯಾರ, ನಿಮಗಲ್ಲ.
ಎಲ್ಲಾ ಲಕ್ಷ್ಮಿ ನಿಮಗ ಅದಾಳ, ನಮಗ್ ಜೋಕುಮಾರ್ ನಟ್ಟ ಬಿಟ್ಟು ಬಿಟ್ಟಾರ ಅವ್ರು. ಗೃಹಲಕ್ಷ್ಮಿನೂ ಗೃಹ ಜ್ಯೋತಿನೂ ನೀವು, ನಾವೇನ್ ಜೋಕುಮಾರ್ಗಳ, ನಮಗೆ ಯಾವ ಬ್ಯಾಡ. ಅದಕ್ಕವೇ ನಾವು ಕುಡ್ಕು ಸಂಘದ ಅಧ್ಯಕ್ಷರಿಗೆ ಎದ್ದು ಕೊತ್ತೀವಿ ಈಗ.
ಹಾ,
ರೇಷನ್ ಕೊಡಿ, ಅಕ್ಕಿ ಏನು ಕೊಡ್ತಾರಲ್ಲ ಅದ್ರ ಜೋಡಿ 5-5 ಲೀಟರ್ದು 2 ಒಡ್ಮುಂಗ್ ಕೊಡ್ಬೇಕು ಅವ್ರಿನ್ನ.
ಯಾಡ್ ಕೊಟ್ರ ನೀವೇನೇನು ತಿಂಗಳ ಮಠ ಇಟ್ಕೋತೀರ್ನ? ಅದನ್ನ ಆಗ ಒಂದ್ ತಾಸ್ನ್ಯಾಗ ಕುಡ್ದು ಖಾಲಿ ಮಾಡಿ ಒಗದ್ ಬಿಡ್ತೀರಿ.
ಮತ್ತೇನು ಅದನ್ನೇನು ಮೂಸ್ ನೋಡಿ ಇಡಾಕ ತಂದಿರ್ತೀವನ?
ಒಂದ್ ಇಟೀಟ ತಗೊಂಡ ಒಂದ್ ತಿಂಗಳ ಮಠ ಮಾಡ್ಬೇಕ. ನಾವ್ ಹೆಣ್ಮಕ್ಳು ಹೆಂಗ್ ಮಾಡ್ತೇವ್ ನೋಡು.
ಅದು ಕುಡ್ಕುರ್ ಮರ್ಯಾದಿನ ಅಲ್ಲವಿ. ಕುಡಿಬಾರ್ದು ಅಂದ್ ಕುಡಿದ್ರ ಈ ಬಾಯಿ ಉಸುಲು ಬಿಟ್ರೆ ಇದ್ರಿಗೆ ಬಂದವ ಅವನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರ್ಬೇಕು ಅವನು. ಹಂಗ ಕುಡುದು, ಕುಡಿಲಿಲ್ಲ ಸುಮ್ಮನೆ ದೇವ್ರಗತ್ತೆ ಬಿಟ್ಟು ಬಿಡುದು ಅಟ್ಟ ನಮ್ಮ ಕಡೆ ದಗದ.
ಕುಡಿಬೇಕಾದ ನಮ್ಮಪ್ಪ.
ನಿಮ್ಮಪ್ಪ ನಿಮ್ಮ ಅಪ್ಪಗೆ ಎಲ್ಲಾರು ಬಚ್ಚಲ್ ನೀರು ಕುಡ್ಸ ಮಗಗ.
ಹಾ,
ಅವನು ಸ್ಟಿಂಗ್ ಕುಡ್ದಿಲ್ಲ, ಅವನು ನಾ ಪರಿ ನಿಸೆ ಆಗಿರ್ತತೆ. ನಿಮ್ಮ ಅಪ್ಪ ಕುಡ್ಕ ಆಗ ನೀನ ಹೋಗ ಬಾ ಬಾ. ಹೋಗುನ್ ಬಾ,
ಎಲ್ಲಿಗೆ ಹೋಗೋನು?
ಅಲ್ಲೇ ಹೋಗುನ್ ಬಾ.
ನಿನ್ನ ನಮ್ಮ ಸ್ವಾದ್ರ ಮಾವ ಅಂತ ಸುಮ್ಮನದೇ ನಿನಗ.
ಹಂಗ್ಯಾಕ್ ಮಾಡ್ತಿ ಚಿನ್ನ, ನನಗ ಕೊಡ್ತಾರಂತ ನಿನ್ನ. ನಿಮ್ಮಪ್ಪ ಅವಾಗ ಮಾತು ಕೊಟ್ಟದ್ದಾಗೈತಿ, ಯಾವಾಗಿದ್ರು ನೀನ ನನ್ನಕ್ಕಿ ನಾನ ನಿನ್ನವ.
ಹೊಡೆ ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದಾರು ಎದುರು ಯಾರ ನಿಂತಾರು ಒತ್ತ ತರ್ತೀನಂತ ನಿನ್ನ.
ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ. ಅವಿ ರೊಕ್ಕ ರೂಪಾಯಿ ಕಾಸೆ ಬಿದ್ದು ನೌಕರಿದವ್ನ ಮದುವೆ ಆಗಾಕ ಹೋಗ್ಬೇಡ.
ಯಾಕ?
ನೌಕರಿದವ್ರು ಕೆಟ್ಟ ಸುಮಾರು ಇರ್ತಾರ ಅವರು.
ಏನ್ ಮಾಡ್ತಾರ?
ಬರೀ ಪಿಜ್ಜಾ ಬರ್ಗರ್ ಪಾನಿಪುರಿ ಇಂಥದ್ದು ತಿನ್ನಿಸಿ ಲಾಸ್ಟಿಗೆ ಸಿ ಹಿಂಗ ಅಡ್ಡಾಡೋಂಗ್ ಮಾಡ್ತಾರ ಅವರು. ರೈತನ ಮಕ್ಕಳ ಮದ್ವೆ ಆಗ್ರಿ. ಮೈ ಮುರಿದ್ ಸಂಚನ ಕಸ ಕೆತ್ತಿದ್ರಿ ಅಂದ್ರೆ ಎಲ್ಲ ಗಟ್ಟಾಕಾವು, 100 ವರ್ಷ ಬದುಕಿ ಬಾಳ್ತೀರಿ. ನಾವು ದುಡ್ದಿರ್ತಕ್ಕಂಥ ಕೆಂಪನ ಜ್ವಾಳದಾಗ ಕೆಂಪನ ರೊಟ್ಟಿ ಮಾಡ್ಕೊಂಡ್ ತಿಂದ್ರಿ ಅಂದ್ರೆ ಮೈ ಕೈ ಗುಂಡಕ್ಕಾಕಾವು, ತುಟಿ ಏನದಾವಲ್ಲ ಕೆಂಪಗೆ ಆಕಾವು. ಅದು ಇದು ಬಿಟ್ಟು ಪಿಜ್ಜಾ ಬರ್ಗರ್ ಮಾಡ್ಕೋತ ಅಡ್ಡಾಡ್ದಾಗತ್ ನೋಡು. ಹೆಂಗ್ ಮಾಡ್ತಿ?
ಮತ್ತ ನಾವು ಪಿಜ್ಜಾ ಬರ್ಗರ್ ತಿನ್ನೋದ್ ಯಾವಾಗ?
ಯಾವಾಗ ಪಿಜ್ಜಾ ಬರ್ಗರ್? ಪಿಜ್ಜಾ ಬರ್ಗರ್ ತಿನ್ಬೇಡ ನೀನು, ಜಂಗಲ್ ಜಿಲೇಬಿ ತಿನ್.
ಯಾಕ?
ಪಿಜ್ಜಾ ಬರ್ಗರ್ ಮಾರ್ಯಾಕ ಅವಿ ಭಾಳ ಚಂದ ಡ್ಯಾನ್ಸ್ ಮಾಡ್ತೈತಲ್ ನೀನು.
ಚಂದ ಏನ್ ಮಾಡಂಗಿಲ್ಲ, ಒಂದ್ ಮಟ್ಟಿಗೆ ಮಾಡ್ತೇನಿ.
ಆಟ್ರಾಗ ಮಾಡಿ ಸಾಕಿ ಇವತ್ತೊಂದಿನ ನೀನು.
16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ಹುಡುಗಿ ತಿಳಿದ ಕನಿ ಹೊಳಗ ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿಯತಿ ಟುಣ್ಣು ಟುಣ್ಣಕ ಬಂದ ನಿಂತಿದ್ದೀನಿ ಕನಕ.
ಹುಡುಗಿ ತಿಳಿಬೇಕ ನೀ ಹುಡುಗ, ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿಯತಿ ಟುಣ ಟುಣಕ, ಬಂದ ನಿಂತಿದ್ದೀನಿ ಕನಕ. ಕೂದಲ ನಿಂತಿ ಮನಕಾಲ ತನಕ, ಕೂದಲ ನಿಂತಿ ಮನಕಾಲ ತನಕ, ಕಣ್ಣ ಹೊಡೆದ ನಿಗಾಡದಿಯಾಗ. ಮೊದಲ ಮೊದಲ ನೀ ಮೊದಲ ಜವಾರಿ ಮನಕ, ಬಂದರ ಬಾವೊಮ್ಮೆ ಕನಗ. ನೀ ಮೊದಲ ಜವಾರಿ ಮನಕ, ಬಂದರ ಬಾವೊಮ್ಮೆ ಕನಗ. 16ರ ಹುಡುಗಿ ಬಂದಾಳ ಹದಗ, 16ರ ಹುಡುಗಿ ಬಂದಾಳ ಹದಗ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ, ಬಂದರ ಬಾವೊಮ್ಮೆ ಕನಗ. ಲ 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 ಲ.
ನಡಿ ಹೋಗೋಣ ಮನಿಗೆ.
ನೋಡಿ ಮರ್ರೆ, 40 ಎಮ್ಮೆ ಒಂದು ಬಿಟ್ಟು ಬಂದು, ನಾಲ್ಕು ಕೋಣ ಒಂದು ಬಿಟ್ಟು ಬಂದನು. ಮತ್ತೆ ಅತ್ತಾಗ್ರ ಯಾರು ಹೊಲ್ದಾಗ್ರ ಹಾಸಿ ಮೇಯ್ದು ಹೋಗೇ ಬಿಟ್ರು ನೋಡಿಕಿ. ಈಕೆ ನಾನು ಹೊಲದ ಮದುವೆ ಹಾಕಾಳು, ಇಲ್ಲ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಆಗಿ ನಾನು ಹೊಯ್ಕೋತ ಕುಂದರ್ಸ್ತಾಳು. ದೇವ್ರಿಗೆ ಗೊತ್ತ ಅಷ್ಟಿಲ್ಲ ಹೇಳಿಲ್ಲ ದೊಡ್ಡವರು, ಲಾಕಪ್ನಾಗಿರು ಕೈದು ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬರ್ದು. ಇದೇನು ಮಾಡ್ತತ್ತ ನೋಡೋನು ನೋಡೋನು.
ನಮ್ಮ ಹಲಗಲಿಯ ಊರಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ತೊನಿ ಮೇಲ ಕೂನ ಹಿಡಿವಾಕಿ. ನಾ ಸಿಗಲಿ ಕಂದರ, ನಾ ಸಿಗಲಿ ಕಂದರ, ಹುಡುಕಾಡಿ ಸಾಯಾಕಿ, ಚಿಕ್ಕರ ಬಡತೀಳ ತಕ್ಕಿ.